ಗುರು ಮನೆಗೆ ಶನಿ ಪ್ರವೇಶವಾಗಿರೋದ್ರಿಂದ ಇನ್ನು ಮೇಲೆ ರೋಗ ರುಜಿನಗಳು ಹೆಚ್ಚಾಗತ್ತೆ. ಬಹಳಷ್ಟು ಜನ ಬಿಸಿಲು ತಾಪದಿಂದ, ಸ್ಕಿನ್ ಡಿಸೀಸಿಂದ, ಚರ್ಮ ವ್ಯಾಧಿಯಿಂದ, ರೋಗ ರುಜಿನಗಳಿಂದ ನರಳ್ತೀರಾ ಸತ್ಯ. ಯಾಕೆ ಅಂದರೆ ನೀವೆಲ್ಲರೂ ಮನೇಲಿ ಅಡುಗೆ ಬಿಟ್ಬಿಟ್ಟಿದ್ದೀರ. ಹೋಟ್ಲಲ್ಲಿ ತಿನ್ನು, ಬೀದಿಯಲ್ಲಿ ತಿನ್ನು, ಅಲ್ಲಿ ತಿನ್ನು, ಇಲ್ಲಿ ತಿನ್ನು, ಯಾವ ಯಾವ ನೀರಲ್ಲಿ ಮಾಡ್ತಾನೋ ಗೊತ್ತಿಲ್ಲ. ನೀರಲ್ಲೇ ಮೀನು ರಾಶಿಯಲ್ಲೇ ಕೂತಿರ್ತಕ್ಕಂಥ ಶನೇಶ್ವರನು ವ್ಯಾಧಿಯನ್ನು ಕೊಡೋದು ಸತ್ಯ. ಮುಂದಿನ ತಿಂಗಳು ಕರೆಕ್ಟಾಗಿ 29ನೇ ತಾರೀಕು ಅಷ್ಟೊತ್ತಿಗೆ ರಾಹು ಕೇತು ಚೇಂಜ್ ಆಗ್ತಾರೆ. 18ನೇ ತಾರೀಕು ಅಷ್ಟೊತ್ತಿಗೆ ಗುರು ಚೇಂಜ್ ಆಗ್ತಾನೆ. 4 ಗ್ರಹಗಳು 3 ತಿಂಗಳಲ್ಲಿ ಚೇಂಜ್ ಆಗೋದ್ರಿಂದ ದಯವಿಟ್ಟು ಎಲ್ರಿಗೂ ಹೇಳ್ತಾ ಇರೋ ಎಚ್ಚರಿಕೆ ಏನು ಅಂದರೆ, ಈ ಧರ್ಮರಾಯ ದೇವಸ್ಥಾನದಿಂದ ಧರ್ಮೋ ರಕ್ಷತಿ ರಕ್ಷಿತ. ಯಾರ್ಯಾರು ಧರ್ಮವಾಗಿರ್ತೀರಾ, ಯಾರ್ಯಾರು ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಹಸುಗಳನ್ನು ಸಂರಕ್ಷಣೆ ಮಾಡ್ತೀರಾ, ಅದಕ್ಕೆ ಭಾರತ ದೇಶವನ್ನು ಹಸು ಸಂರಕ್ಷಣಾ ವೇಷವಾಗಿರ್ತಕ್ಕಂಥ ಯಾವುದಾದ್ರೂ ಇದ್ದರೆ ಅದು ಭಾರತ ದೇಶ ಮಾತ್ರ. ಯಾರ್ಯಾರು ಇಬ್ಬಿಬ್ರು ಹೆಂಡ್ತೀರು ಇಟ್ಕೊಂಡಿದ್ದೀರಾ, ಮೂರು ಮೂರು ಕಟ್ಕೊಂಡಿದ್ದೀರಾ, ಅಥವಾ ಯಾರೋ ಗೊತ್ತಿಲ್ಲದೆ ಗೋಪ್ಯವಾಗಿ ಇಟ್ಕೊಂಡಿದ್ದೀರಾ, ದೊಡ್ಡ ಮಿನಿಸ್ಟ್ರಿಂದ ಹಿಡಿದು ಫಿಲ್ಮ್ ಆ್ಯಕ್ಟ್ರಿಂದ ಹಿಡಿದು ಎಲ್ಲರೂ ಬೀದಿಗೆ ಬರೋದು ಗ್ಯಾರಂಟಿ. ಅದರಿಂದ ಕೋರ್ಟ್ ಕೇಸು ವಿಶೇಷವಾಗಿರ್ತಕ್ಕಂಥ ಲಾಯರ್ಗಳ ಕೆಲಸ ಜಾಸ್ತಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಿಗೆ ದಯವಿಟ್ಟು ಹೇಳ್ತಾ ಇದ್ದೀನಿ, ನೀವುಗಳು ರಕ್ತಪಾತಗಳು ಆಗೋದನ್ನು ತಗೊಂಡು ಕಮ್ಮಿಸ್ಬೇಕು. ಅದರಿಂದ ನೀವೆಲ್ಲರೂ ಶಾಂತಿಯಿಂದ, ಕುಜನ ಮನೆಯಲ್ಲಿ ಯಾವತ್ತು ರಾಹು ಇರ್ತಾನೆ, ತುಂಬ ಕೋಪ ಸುಮ್ಮನೆ ಬರುತ್ತೆ, ಎಲ್ರಿಗೂ ಕೋಪ, ಆವೇಗ, ಗಂಡ ಹೆಂಡ್ತಿರ ಆವೇಗ ಬರುತ್ತೆ, ಭೇದ ಭಾವಗಳು ಬರುತ್ತೆ, ಅಣ್ಣ ತಮ್ಮಂದ್ರ ಆವೇಗ ಬರುತ್ತೆ.